ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ಹಲೋ.
ಹಲೋ, ನಮಸ್ತೆ ರೀ.
ಹಾಂ, ಹೇಳ್ರಿ ಮೇಡಮ್.
ನಾವು ಬಿ ಇ ಆಫೀಸ್ ಗೋಕಾಕಿಂದ ಫೋನ್ ಮಾಡೋದು ರೀ.
ಹಾಂ ರೀ.
ಸವಿತಾ ನಾಯಕ್ ಇದ್ದಾಳೆ ರೀ?
ಹಾಂ, ಅದಾರೆ ರೀ ಮೇಡಮ್.
ಹಾಂ, ಮಗಳು ಮನ್ಯಾಗ ಹೆಂಗೆ ಅಭ್ಯಾಸ ಮಾಡತ್ತಾಳೆ ರೀ?
ಮಾಡ್ತಾಳೆ ರೀ ಮೇಡಮ್ ಅಭ್ಯಾಸ.
ಮಾಡ್ತಾಳೆ ರೀ?
ಹಾಂ ರೀ ಮೇಡಮ್, ಮಾಡತ್ತಾಳೆ ರೀ.
ಮುಂಜಾನೆ ಎಷ್ಟು ಗಂಟೆಗೆ ಎದ್ದು ಅಭ್ಯಾಸ ಮಾಡ್ತಾಳೆ ರೀ?
ಮಾಡ್ತಾಳೆ ರೀ ಮೇಡಮ್.
ಮಾಡ್ತಾಳೆ ರೀ.
ಹಾಂ, ಮಾಡ್ತಾಳೆ ರೀ.
ಹ್ಞೂ ಹ್ಞೂ ಇದ್ದಾಳೆ ರೀ?
ಹಾಂ, ಅದಾಳೆ ರೀ.
ಹಾಂ, ನಾ ಮೊನ್ನೆ ಮೊನ್ನೆ ಟೈಮ್ ಫೋನ್ ಹಚ್ದಾಗ ನೀವು ರಿಸೀವ್ ಮಾಡಲಿಲ್ಲ ರೀ ಅಕ್ಕವ್ರೆ.
ಏನು ರೀ ಮೇಡಮ್?
ನಾನು ಮೊನ್ನೆ ಡಿಸೆಂಬರ್ನಲ್ಲಿ ಫೋನ್ ಮಾಡಿದ್ದೆ ನಿಮಗೆ.
ಹ್ಞೂ ರೀ ಮೇಡಮ್.
ನೀವು ಫೋನ್ ರಿಸೀವ್ ಮಾಡಲೇ ಇಲ್ಲ.
ಮಾ ಮೇಡಮ್, ಕೆಲಸ ಮೇಲೆ ಇದ್ದೇನೆ ರೀ ಮೇಡಮ್.
ಹೌದು ರೀ. ಹಾಂ, ಈಗ ಸವಿತಾ ಇದ್ರೆ ಕೊಡಿರಿ.
ಹ್ಞೂ ರೀ. ಎರಡು ಗಂಟೆ ಕೊಲ್ರಿ ಮೇಡಮ್.
ಹಾಂ ರೀ.
ಹಲೋ.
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 ಹಾಂ ಅವಿ, ಆರಾಮಿದ್ದೀ?
ಹಾಂ, ಆರಾಮದೇನಿ ರೀ. ನೀವು?
ಹಾಂ, ಏನು ಮಾಡತ್ತೀವ?
ಏನಿಲ್ಲ ರೀ.
ಹ್ಞೂ, ಅಭ್ಯಾಸ ಹೆಂಗೆ ಮಾಡತ್ತಿ ಅಪ್ಪಿ?
ಚಲೋ ಮಾಡತ್ತೀನಿ ರೀ.
ಹ್ಞೂ ಹ್ಞೂ ಏನೇನು ಓದಾಕತ್ತೀವಿ, ಏನೇನು ಪ್ರಿಪೇರ್ ಆಗಿ ಎಕ್ಸಾಮಿಗೆ ಈಗ?
ಈಗ ಹೋಮ್ವರ್ಕ್ ಮಾಡತ್ತೀನಿ ರೀ.
ಈಗ ಹೋಮ್ವರ್ಕ್ ಮಾಡಕ್ಕೆ ಹೋಮ್ವರ್ಕ್ ಮಾಡಾಕತ್ತಿ?
ಹಾಂ.
ಹ್ಞೂ, ಎಷ್ಟು ಗಂಟೆವರೆಗೆ ಅಭ್ಯಾಸ ಮಾಡ್ತೀಯಪ್ಪಿ?
ನಾ ಒಂಬತ್ತು ಗಂಟೆ ಮಟ್ಟ ಮಾಡ್ತೀನಿ.
ಹಾಂ, ಹೋಮ್ವರ್ಕ್ ಒಂಬತ್ತು ಗಂಟೆ ತನಕ ಮಾಡ್ತಿದ್ದೆ.
ಹಾಂ.
ಹಾಂ, ಮತ್ತು ಏನು ಇದು ಮತ್ತು ಎಕ್ಸಾಮಿಗಾಗಿ ಓದೋದು ಅದೇನು ಮಾಡೋದಿಲ್ಲೇನು ರಾತ್ರಿ?
ಮಾಡ್ತೇನೆ ರೀ ಬೆಳಿಗ್ಗೆ ರೀ.
ಬೆಳಗ್ಗೆ ಎಷ್ಟು ಗಂಟೆಗೆ ಏಳ್ತೀಪ್ಪ?
ಬೆಳಿಗ್ಗೆ ಐದು ಗಂಟೆಗೆ ಏಳ್ತೀನಿ ರೀ.
ಐದು ಗಂಟೆಗೆ ಏಳ್ತಿ. ಹ್ಞೂ, ಐದು ಗಂಟೆಯಿಂದ ಎಲ್ಲಿವರೆಗೆ ಅಭ್ಯಾಸ ಮಾಡ್ತೀಯಪ್ಪಿ?
ಹಾಂ. ಆರೂವರೆ ಮಟ್ಟ ಮಾಡ್ತೀನಿ ರೀ.
ಆರೂವರೆ ತನಕ ಮಾಡ್ತಿ. ಹೆಂಗೆ ಟೈಮ್ ಟೇಬಲ್ ಹಾಕ್ಕೊಂಡು ಮಾಡಾಕತ್ತಿ, ಹೆಂಗೆ ಮಾಡಾಕತ್ತೀವಿ?
ಹಾಂ. ಹಾಂ ರೀ, ಟೈಮ್ ಟೇಬಲ್ ಹಾಕೊಂಡು ಮಾಡಿ.
ಟೈಮ್ ಟೇಬಲ್ ಹಾಕ್ಕೊಂಡು ಮಾಡಾಕತ್ತಿ.
ಹಾಂ.
ಹಾಂ, ಮತ್ತು ಏನೇನು ಈಗ ಎಲ್ಲ ಕವರ್ ಆಗೈತವಿ ಸಬ್ಜೆಕ್ಟ್ ಎಲ್ಲ?
ಹಾಂ, ಕವರ್ ಆಗೈತಿ.
ಕವರ್ ಆಗೈತಿ. ಹ್ಞೂ, ಮೊನ್ನೆ ಪರೀಕ್ಷೆ ನಡೀತಲ್ಲಪ್ಪಿ, ಹೆಂಗದು, ಏನು ಮಾರ್ಕ್ಸ್ ತೊಗೊಂಡು?
ಚಲೋ ಆಗೈತೆ ರೀ.
ಚಲೋ ಆಗೈತಿ?
ಹಾಂ.
ಎಷ್ಟು ಆಗೈತಪ್ಪಿ? ಯಾವ ಯಾವ ವಿಷಯಕ್ಕೆ ಏನೇನು ಮಾರ್ಕ್ಸ್ ತೊಗೊಂಡು?
ಅದು ಹೇಳು ಮುನ್ನ ಇದ್ದಿರ್ಕಿಲ್ಲ ರೀ ಅವಾಗ.
ಹೌದನಾ?
ಹಾಂ.
ನಿಮ್ಮ ಫ್ರೆಂಡ್ ಯಾರೂ ಬರ್ದಿಟ್ಕೊಂಡಿಲ್ಲ ನಿಂದು?
ಇಲ್ಲ ರೀ, ಅವ್ರದ್ದು ಅಷ್ಟೇ ಇಟ್ಕೊಂಡಾರೆ ರೀ ಅವ್ರು. ನಾ ನಮ್ಮ ಮಮ್ಮಿಗೆ ಆರಾಮ ಇಲ್ಲ ಇದ್ದಿರ್ಕಿಲ್ಲ ರೀ, ಅದಕ್ಕೆ ಅವತ್ತು ಹೋಗಿರ್ಕಿಲ್ಲ ರೀ.
ಹೌದನಮ್ಮ? ಹ್ಞೂ ಹ್ಞೂ ಹಂಗಂದ್ರೆ ಇದು ಕನ್ನಡ ಪದ್ಯ, ಇಂಗ್ಲೀಷ್ ಪದ್ಯ, ಇಂಗ್ಲೀಷ್ ಪ ಹಿಂದಿ ಪದ್ಯ ಅವೆಲ್ಲ ಪ್ರಾಕ್ಟೀಸ್ ಮಾಡಿದ್ಯಮ್ಮ?
ಹಾಂ. ಹಾಂ, ಮಾಡ್ತೇನೆ ರೀ ಬೆಳಿಗ್ಗೆ ರೀ.
ಬೆಳಗ್ಗೆ ಮಾಡ್ತಿ.
ಹಾಂ.
ಯಾವ್ದಾರು ಒಂದು ಹೇಳಮ್ಮ ನೀನು, ಯಾವ ಪದ್ಯ ಪ್ರಾಕ್ಟೀಸ್ ಆಗಿದೆ ನಿನಗೀಗ ಕನ್ನಡದಲ್ಲಿ?
ಹಾಂ ರೀ.
ಯಾವ ಪದ್ಯ ಪ್ರಾಕ್ಟೀಸ್ ಮಾ ಬಾಯ್ಪಾಠ ಮಾಡಿದಿ ಅದನ್ನ ಹೇಳು ನೋಡೋಣ.
ಹಲೋ.
ಹಲೋ.
ಹಾಂ, ಪದ್ಯ ಹೇಳಮ್ಮ, ಯಾವ್ದಾರ ಒಂದು ಬಾಯ್ಪಾಠ ಮಾಡಿಯಲ್ಲ ನೀನು ಪರೀಕ್ಷೆ ಸಲುವಾಗಿ?
ಹಾಂ ಮಾ ಹಾಂ ಮಾಡೇನಿ ರೀ.
ಹಾಂ, ಅದನ್ನೇ ಹೇಳಪ್ಪ, ಯಾವ್ದಾರ ಒಂದು.
ಅದು ಕನ್ನಡ ಒಂದನೇ ಪದ್ಯ ಮಾಡೇನಿ.
ಹ್ಞೂ, ಅದೇ ಹೇಳಪ್ಪ, ಯಾವುದು?
ಅದು ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆ ಆಗೋಣ, ಬರಡಾಗಿರುವ ಕಾಡುಗಳಿಗೆ ವಸಂತವಾಗುತ್ತಾ ಮುಟ್ಟೋಣ.
ಹ್ಞೂ, ವೆರಿ ಗುಡ್. ಮತ್ತು ಮತ್ತೆ ಯಾವ ಪದ್ಯ ಕನ್ನಡದಾಗ ಮತ್ತೆ ಯಾವ್ದು ಬಾಯ್ಪಾಠ ಮಾಡಿ?
ಅದು ಮಾಡೇನಿ ರೀ.
ಅದ ಹೇಳ್ಬೇಕಲ್ಲ, ಸ್ವಲ್ಪ ಹೇಳಿದ್ರೆ ಓ ಹೌದಪ್ಪ ನಮ್ಮ ಹುಡುಗಿ ಎಲ್ಲ ರೆಡಿ ಐತೆ ಎಕ್ಸಾಮ್ ಪರ್ಪೋಸ್ ಅಂತ ನಮಗೂ ಖುಷಿ ಆಗ್ತೈತಿ.
ಹಾಂ ರೀ.
ಆಪ.
ಹಾಂ ರೀ.
ಯಾವುದೋ ಇದೊಂದ ಇದೊಂದ ಬಾಯ್ಪಾಠ ಹಾಕಿಯಾ ಇನ್ನು ಮತ್ತೆ ಯಾವ್ದಾರು ಬಾಯ್ಪಾಠ ಮಾಡಿಯಾ?
ಹಾಂ ಮಾಡಿ ಹಾಂ ಮಾಡ್ತೇನೆ ರೀ.
ಹಾಂ, ಹಿಂದಿ ಯಾವ್ದು ಮಾಡ್ಯಪ್ಪಿ?
ಹಾಂ ರೀ.
ಹಿಂದಿ ಹಿಂದಿ ಯಾವ ಪದ್ಯ ಬಾಯ್ಪಾಠ ಮಾಡಿ?
ಅದು ಹಿಂದಿ ರೀ ಇದು.
ಹ್ಞೂ, ಯಾವುದು ಮರ್ತು ಹೋಗೈತಾ ಏನು ಬಾಯ್ಪಾಠ?
ಹರೆ ಭರೆ ಕಿ ಸುಹಾನಿ ಲೋಕ.
ಹಾಂ, ಅದ ಹೇಳಮ್ಮ.
ಅದು ಸ್ವಲ್ಪ ತಪ್ಪೈತೆ ರೀ.
ಹಾಂ, ಹೇಳ, ಬಂದಷ್ಟು ಹೇಳಮ್ಮ ನೀನು. ಹಲೋ ಅಭಿ.
ಹಲೋ.
ಹೆಂಗೆ ಬರಕ್ಕೆ ಪ್ರಾಕ್ಟೀಸ್ ಮಾಡಿ ಇಲ್ಲಮ್ಮ ನೀನು?
ಅದು ಇನ್ನೊಂದು ಸ್ವಲ್ಪ ಮಾಡ್ಬೇಕು ರೀ.
ಹಿಂಗೆ ನಿನ್ಗೆ ಪರೀಕ್ಷೆ ಇನ್ನು ಸ್ವಲ್ಪ ದಿನ ಉಳ್ಕೊಂಡವಲ್ವಾ?
ಹಾಂ ರೀ, ಮಾಡ್ತೇನೆ ರೀ.
ಮಾಡಬೇಕಮ್ಮ ನೀನು, ಇಷ್ಟೊತ್ತಿಗೆ ಎಲ್ಲ ಪರ್ಫೆಕ್ಟಾಗಿ ಇರ್ಬೇಕಂದ ನೀನು.
ಹಾಂ ರೀ.
ಅರ್ಥ ಆಯ್ತಾ?
ಹಾಂ ರೀ.
ಹ್ಞೂ, ಇದು ಮ್ಯಾಥ್ಸ್ ಏನೇನು ಪ್ರಾಕ್ಟೀಸ್ ಮಾಡಿದಿ? ಶ್ರೇಣಿಗಳು ಮತ್ತು ಆಮೇಲೆ ಥೇಲ್ಸ್ನ ಪ್ರಮೇಯ.
ಹಾಂ ರೀ, ಡೈಲಿ ಬರಿತೇನೆ ರೀ, ಪ್ರಮೇಯ ಸೂತ್ರ ಬರಿತೇವೆ ರೀ.
ಹೇಳ ಹಂಗಂದ್ರೆ ನೋಡೋಣ ಅದನ್ನ ಪ್ರಮೇಯನ ಸ್ವಲ್ಪ. ಅಭಿ.
ಅದು ಬಾಯ್ಪಾಠ ಮಾಡಿಲ್ಲ ರೀ ಹಂಗೆ.
ನೋಡಪ್ಪಿ, ನಿನಗೆ ಎಕ್ಸಾಮಿಗೆ ಭಾಳ ಸಮಸ್ಯೆ ಆಗೋದಿಲ್ಲ ಅಭಿ ನೀನು?
ಆಗ್ತೈತೆ ರೀ, ಮಾಡ್ತೇನೆ ರೀ, ಇನ್ನೊಂದು ಇನ್ನೊಂದು ಹದಿನೈದು ದಿವಸ ಮಾಡ್ತೇನೆ.
ಇನ್ನು ಹದಿನೈದು ದಿವ್ಸದೊಳಗೆ ಮಾಡ್ತಿ. ಈಗ ಸದ್ ಈಗ ಸದ್ಯ ಜನವರಿ ಹದಿನಾರರಿಂದ ನಿನ್ಗೆ ಸರಣಿ ಪರೀಕ್ಷೆ ಸ್ಟಾರ್ಟ್ ಆದವಲ್ಲ, ಅವನ್ನೆಲ್ಲ ಹೆಂಗೆ ಅಟೆಂಡ್ ಮಾಡ್ತಿ ನೀನು?
ಹಾಂ ರೀ.
ಸಮಸ್ಯೆ ಆಗ್ತೈತಿಲ್ಲಪ್ಪಿ ನಿನ್ಗೆ?
ಅಂದ್ರೆ ನಾ ಬೆಳಿಗ್ಗೆ ಏಳ್ತೇನೆ ರೀ, ಆ ಆ ಟೈಮ್ದಾಗ ಮಾಡ್ತೇನೆ.
ಇವು ಒಂದು ಕೆಲಸ ಮಾಡಿ ನೀನು, ಬೆಳಗ್ಗೆ ಇನ್ನು ಒಂಬತ್ತು ಗಂಟೆ ತನಕ ಏನು ಹೋಮ್ವರ್ಕ್ ಬರೀತಿಯಲ್ಲಪ್ಪಿ, ಒಂಬತ್ತು ಗಂಟೆ ನಂತರ ಒಂದು ಹತ್ತುವರೆ ತನಕ ಒಂದು ಸ್ವಲ್ಪ ಕುಂತು ಓದ್ಬೋದಲ್ಲ ನೀನು?
ಹಾಂ ರೀ. ಹಾಂ, ಓದ್ಬೋದು.
ಯಾಕಂದ್ರೆ ಟೈಮ್ ಭಾಳ ಶಾರ್ಟ್ ಐತಪ್ಪಿ ಈಗ. ಯಾಕಂದ್ರೆ ಇನ್ನೊಂದು ಅರವತ್ತು ಅರವತ್ತೈದು ದಿನ ಅಷ್ಟೇ ಉಳ್ಕೊಂಡೈತಿ ಪರೀಕ್ಷೆ, ಹೌದಿಲ್ಲ?
ಹಾಂ ರೀ.
ಮತ್ತು ನೀನು ಇನ್ನೂ ಏನು ಪ್ರಿಪೇರ್ ಇಲ್ಲ, ಸಮಸ್ಯೆ ನಿನಗೆ ಆಗ್ತೈತೆ ನೋಡ್ಕಂದ ನೀನು.
ಹಾಂ.
ಹೌದಿಲ್ಲ? ಟೆಂತ್ ಪಾಸ್ ಆಗ್ಬೇಕಂದ್ರೆ ಅಟ್ಲೀಸ್ಟ್ ಇಂತಿಂಥದನ್ನು ಪ್ರಾಕ್ಟೀಸ್ ಮಾಡ್ಬೇಕಂದ ನೀನು.
ಹಾಂ.
ಯಾಕೋ ನೀನು ಆಸಕ್ತಿ ತೋರ್ಸಾಕತ್ತಿಲ್ಲ ನೋಡಪ್ಪಿ ನೀನು.
ಇಲ್ಲ ರೀ, ಮಾಡ್ತೇನೆ.
ಮಾಡಬೇಕಮ್ಮ. ಏನು ನನಗೆ ಇನ್ನೊಂದು ವಾರದಾಗ ಫೋನ್ ಹಚ್ಚಿ ಕನ್ನಡ ಪದ್ಯ, ಇಂಗ್ಲೀಷ್ ಪದ್ಯ, ಹಿಂದಿ ಪದ್ಯ ಹಿಂದಿ ಪದ್ಯ ಏನು ಎಲ್ಲ ಪ್ರಾಕ್ಟೀಸ್ ಆಗಿದಾವೆ ಟೀಚರ್ ಅಂತ ನೀನೇ ಹೇಳ್ಬೇಕು ನೋಡಪ್ಪಿ.
ಹಾಂ ಹಾಂ. ಹಾಂ.
ನನ್ಗೆ ನನ್ಗೆ ಭಾಳ ಖುಷಿ ಆಗ್ತೈತಿ ನೀನು ಹಂಗೆ ಮಾಡಿದಂದ್ರೆ.
ಹಾಂ. ಹಾಂ, ಹೇಳ್ತೇನೆ.
ಹಾಂಪ್ಪ, ಅಭ್ಯಾಸದ ಕಡೆ ಗಮನ ಜಾಸ್ತಿ ಇರ್ಬೇಕು ನಿನ್ಗೆ.
ಹಾಂ.
ನಿನ್ನ ನೀನು ಯಾಕೋ ಮಾತಾಡಕತ್ತಿದ್ದು ನೋಡಿದ್ರೆ ನನ್ಗೆ ಯಾಕೋ ಸ್ವಲ್ಪ ಆಸಕ್ತಿ ಕಡಿಮೆ ಇದ್ದಂಗೆ ಅನ್ಸಾಕತ್ತೈತೆ ನೋಡವ್ವಿ ನನ್ಗೆ.
ಹಾಂ. ಇಲ್ಲ ರೀ, ಮಾಡ್ತೇನೆ ರೀ.
ಮಾಡಬೇಕಪ್ಪ, ಹಾಗೆಲ್ಲ ಮಾಡಬಾರ್ದು. ತಂದೆ ತಾಯಿ ಕಷ್ಟಪಟ್ಟು ಓದಿಸ್ತಾರಿಲ್ಲ, ಸ್ಕೂಲ್ನ್ಯಾಗ ಟೀಚರ್ಸು ಎಲ್ಲ ಹೇಳ್ಕೊಡ್ತಾರೆ, ಮತ್ತು ಯಾಕೆ ನೀವು ಆಸಕ್ತಿಯಿಂದ ಅಭ್ಯಾಸ ಮಾಡೋಂಗಿಲ್ಲ?
ಹಾಂ ರೀ.
ಹಾಪ,
ಹಾಂ ರೀ.
ಅಭ್ಯಾಸದ ಕಡೆ ಗಮನ ಜಾಸ್ತಿ ಕೊಡು. ಇನ್ನೊಂದು ವಾರದಾಗ ನಿನ್ಗೆ ಸ್ವಲ್ಪ ಫೋನ್ ಹಚ್ಚಿ ಟೀಚರ್ ನಾವು ಇವ್ನ ಇವನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ರೀ ಅಂತ ನೀನೇ ಹೇಳ್ಬೇಕು ನೋಡವ್ವಿ ನನ್ಗೆ.
ಹಾಂ. ಹಾಂ.
ಆಯಿತಾ?
ಹಾಂ, ನಾನೇ ಹೇಳ್ತೇನೆ.
ಇದು ಇವತ್ತು ಯಾವ ವಾರ?
ಬುಧವಾರ ರೀ.
ಬುಧವಾರ ಹೌದಿಲ್ಲ? ಮುಂದಿನ ಬುಧವಾರ ನೀನು ಫೋನ್ ಹಚ್ತಿಲ್ಲ ನನ್ಗೆ?
ಹಾಂ, ಹಚ್ಚಿರಿ.
ಫೋನ್ ಹಚ್ಚಿ ಚಂದ ಟೀಚರ್ ನನಗೆ ಇವೆಲ್ಲ ಪ್ರಾಕ್ಟೀಸ್ ಆಗಿದಾವೆ ರೀ. ಮತ್ತು ವಿಜ್ಞಾನ ಚಿತ್ರ ಏನೇನು ಮಾಡ್ಯಾವಿ ನೀನು, ಏನೇನು ಪ್ರಾಕ್ಟೀಸ್ ಮಾಡಿದಿ?
ವಿಜ್ಞಾನ ಚಿತ್ರ ಬರ್ತಾವೆ ರೀ.
ಬರ್ತಾವೆ, ಯಾವ್ಯಾವ ಬರ್ತಾವು?
ಅದು ಸಾರೂಪ ಸಂಪೂರಿತ ಆಮ್ಲ ರೀ, ಹೃದಯ,
ಹ್ಞೂ ಹ್ಞೂ ಹ್ಞೂ
ಮಾನವನ ಜೀರ್ಣಾಂಗ, ವಿಸರ್ಜನಾಂಗ,
ಹಾಂ ಹಾಂ ಹಾಂ
ವಿದ್ಯುತ್ ವಿಭಜನೆ.
ಹಾಂ ಹಾಂ. ಮತ್ತು ಎಲ್ಲ ಒಟ್ಟು ಎಷ್ಟು ಚಿತ್ರ ಪ್ರಾಕ್ಟೀಸ್ ಮಾಡಿದ್ಯಮ್ಮ ನೀನು?
ಹದಿನೈದು ರೀ.
ಇನ್ನೂ ಎರಡು ಮಾಡ್ಬೇಕನಲ್ಲ?
ಹಾಂ.
ಹದಿನೇಳು ಪ್ರಾಕ್ಟೀಸ್ ಮಾಡಕ್ಕೆ ಹೇಳ್ಯಾರಿಲ್ಲ ನಿಮ್ಗೆ?
ಹಾಂ ರೀ.
ಹದಿನೇಳು ಸೆವೆಂಟೀನ್ ಹೇಳ್ಯಾರಿಲ್ಲ ನಿಮ್ಗೆ?
ಹಾಂ ರೀ.
ಮತ್ತು ನೀ ಹದಿನೈದು ಮಾಡಿದಿ?
ಹಾಂ ರೀ, ಇನ್ನೂ ಎರಡೇ ರೀ, ಮಾಡ್ತೇನೆ.
ಹಾಂ, ಅವೆರಡು ಮಾಡಮ್ಮ ಅಮ್ಮ. ಹಾಂ, ಮತ್ತು ಸಮಾಜದ ಇಂಡಿಯಾ ಮ್ಯಾಪು ಪ್ರಾಕ್ಟೀಸ್ ಆಗೈತಿ?
ಹಾಂ ರೀ.
ಸಮಾಜದಾಗ ಇಂಡಿಯಾ ಮ್ಯಾಪ್ ಭಾರತ ನಕ್ಷೆ ಪ್ರಾಕ್ಟೀಸ್ ಮಾಡಿದಿ?
ಹಾಂ ಹಾಂ, ಆಗೈತೆ ರೀ.
ಹಾಂ, ಅದ್ರಾಗ ಯಾವ್ಯಾವ ಪ್ಲೇಸ್ ಗುರ್ತಿಸಕ್ಕೆ ಗುರ್ತು ಮಾಡ್ಲಿಕ್ಕೆ ಹೇಳಿದಾರು ಅದು ಎಲ್ಲ ಪ್ರಾಕ್ಟೀಸ್ ಆಗೈತಪ್ಪ ನಿನ್ಗೆ?
ಹಾಂ, ಆಗೈತೆ ರೀ.
ಆಗೈತಿ?
ಹಾಂ.
ಹಾಗಂದ್ರೆ ಯಾವ್ಯಾವ ಗುರ್ತಿಸಕ್ಕೆ ಹೇಳ್ಯಾರ ಹೇಳಿ ನೋಡೋಣ ಸೋಷಿಯಲ್ದಾಗ.
ಅದು ನಮ್ಮ ಸ್ಕೂಲ್ದಾಗ ಅದು ಹೇಳಿಲ್ಲ ರೀ, ನಾವು ಮಾಡ್ತೇವೆ ರೀ ಅದನ್ನ.
ಅದನ್ನ ಅದನ್ನ ಸ್ಕೂಲ್ದಾಗ ಹೇಳಿಲ್ಲ ನಿಮ್ಗೆ?
ಇಲ್ಲ ರೀ.
ಹ್ಞೂ ಹ್ಞೂ ಯಾವ್ಯಾವ ಮಾಡ್ತೀನಿ ನೀನಾರ ಯಾವ್ಯಾವ ಮಾಡ್ತಿ ಹೇಳಿ ನೋಡೋಣ.
ನಮ್ಮ ಇದು ರೀ.
ಹ್ಞೂ ಯಾವ್ದು ಮಾಡ್ತಿ?
ಮರುಭೂಮಿ ಪ್ರದೇಶ ರೀ.
ಹಾಂಪ್ಪ.
ಮತ್ತು ಇದು ರೀ ನದಿ ಕಣಿವೆ ಯೋಜನೆ.
ಹ್ಞೂ ಹಾಂ,
ಅದೆಲ್ಲ ಮಾಡ್ತೀವಿ.
ಅದೆಲ್ಲ ಮಾಡ್ತಿ.
ಹಾಂ.
ಹ್ಞೂ ಆದ್ರೆ ನೀನು ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಆಗ್ಬೇಕು ನೋಡವ್ವಿ ನೀನು. ಏನು ನೆಕ್ಸ್ಟ್ ಸಲ ಫೋನ್ ಮಾಡಿದಾಗ ಸೋಷಿಯಲ್ದಾಗ ಯಾವ್ಯಾವ ಪ್ರೇ ಪ್ಲೇಸಸ್ ನೀನು ಇಂಡಿಯಾ ಮ್ಯಾಪ್ದಾಗ ಗುರುತಿಸ್ತಿದಿ, ನಾನು ಮತ್ತು <coughs> ಕನ್ನಡ, ಇಂಗ್ಲೀಷ್, ಹಿಂದಿ ಪದ್ಯ, ಆಮೇಲೆ ಟೇಲ್ಸ್ನ ಪ್ರಮೇಯ ಇವು ಸ್ವಲ್ಪ ಎಲ್ಲ ನಂಗೆ ಹೇಳ್ಬೇಕು ನೋಡಿ ನೀನು ಫೋನ್ ಹಚ್ಚಿ.
ಹಾಂ. ಹಾಂ. ಹಾಂ.
ಹೇಳ್ತೇನೆ ರೀ.
ಹ್ಞೂ, ಸರಿನಪ್ಪ, ಅಭ್ಯಾಸ ಚೆನ್ನಾಗಿ ಮಾಡು.
ಹಾಂ.
ಹ್ಞೂ, ಸರಿ, ಇಡಲಪ್ಪ.
ಹಾಂ.
ಮತ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ರೆ ಒಂದು ಲೈಕ್ ಮಾಡಿ. ನೀವೇನಾದ್ರೂ ಚಾನಲ್ಗೆ ಹೊಸಬರಾಗಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.